ನಾಲ್ಕು ಮೂರು ಎರಡ್ ಸಾವಿರದ ಹದಿನೆಂಟು ಸಿರಸಿ ನಗರಸಭೆಯಲ್ಲಿ ಕಿರಿಯ ಅಭಿಯಂತರಾದಂತಹ ಸೂಫಿಯಾನ ಅಹಮದ್ ಬ್ಯಾರಿ ಇವರು ಸಿರಸಿ ಗ್ರಾಮೀಣ ಪೊಲೀಸ್ ಠಾಣೆಗೆ ಹಾಜರಾಗಿ ಘನಕೃತ ಕಂಪ್ಲೇಂಟ್ ನೀಡಿದ್ದಾರೆ. ಏನಂತಂದ್ರೆ ಇಪ್ಪತ್ತು ಎರಡು ಎರಡ್ ಸಾವಿರದ ಹದಿನೈದರಿಂದ ಇಪ್ಪತ್ತೇಳು ಎರಡು ಇಪ್ಪತ್ತೈದವರೆಗೆ ಸಿರಸಿ ನಗರಸಭೆಗೆ ಸಂಬಂಧಿಸಿದ ಕೆಂಗ್ರೆ ನೀರು ಸರಬರಾಜು ಕೇಂದ್ರದಿಂದ ಉದ್ಗಾರ ಪಂಪಿನ ಘಟಕಕ್ಕೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಸಾಲಿನಲ್ಲಿ ಭೂಮಿಯ ಒಳಗಡೆ ಅಳವಡಿಸಿದ್ದ ಎಂಟು ಮೀಟರ್ ಪೈಪುಗಳ ಕಿಲೋಮೀಟರ್ ಎಂಟು ಕಿಲೋಮೀಟರ್ ಪೈಪುಗಳ ಪೈಕಿ ಸುಮಾರು ನೈ ಒಂಬೈನೂರು ಮೀಟರ್ ಉದ್ದದ ಒಟ್ಟು ನೂರ ಹದಿನಾರು ಕಾಸ್ಟ್ ಐರನ್ ಪೈಪುಗಳು ಅಂದಾಜು ಮೌಲ್ಯ ಇಪ್ಪತ್ತೊಂದು ಲಕ್ಷ ಹದಿನೆಂಟು ಸಾವಿರದ ಆರುನೂರ ಇಪ್ಪತ್ನಾಲ್ಕು ರೂಪಾಯಿ ಆ, ಅಥವಾ ನಗರಸಭೆಯ ಗಮನಕ್ಕೆ ತರದೆ ನಗರಸಭೆಯ ಅನುಮತಿಯನ್ನು ಪಡೆದಂತೆ ನಿಯಮದಂತೆ ಯಾವುದೇ ಟೆಂಡರ್ ಇತ್ಯಾದಿ ಆಗದೆ ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೆ ಅಂತ ಹೇಳಿ ಗುಜರಿಗೆ ಗುಜರಿ ಗುತ್ತಿಗೆದಾರರಾಗಿರುವ ಸೈಯದ್ ಜಕ್ರಿಯಾ ಸಾಕಿನ್ ಶಿಕಾರಿಪುರ ಶಿವಮೊಗ್ಗ ಬಂದು ಕಳ್ತನ ಮಾಡ್ಕೊಂಡು ಹೋಗಿರೋ ಬಗ್ಗೆ ಸಂಶಯ ಇದೆ ಎಂದು ದೂರ ದೂರು ನೀಡ್ತಾರೆ. ಈ ದೂರನ್ನ ನಮ್ಮ ಸಿರಸಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಕ್ರೈಮ್ ನಂಬರ್ ಇಪ್ಪತ್ನಾಲ್ಕು of twenty twenty five Santosh ಇರ್ಬೇಕಲ್ಲ twenty five three nought three two B N S ಅಂದ್ರೆ ಕಳ್ಳತನ ಕೇಸ್ನ ರಿಜಿಸ್ಟರ್ ಮಾಡಿರ್ತಾರೆ. ಶಿಕಾರಿಪುರದ ಗುಜರಿ ಗುತ್ತಿಗೆದಾರ ಸೈಯದ್ ಜಕ್ರಿಯನ್ನು ಈ ಹಿಂದಿನ ತನಿಖೆಗಳಾದ ಸೀತಾರಾಮ್ ಅವರು ವಿಚಾರಣೆ ನಡೆಸಿ ಕಳ್ಳತನದ ಪೈಪುಗಳನ್ನು ಮಾರಾಟ ಮಾಡಿ ಗಳಿಸಿದ್ದ ಏಳು ಲಕ್ಷದ ಆ ಎರಡು ಸಾವಿರದ ಐನೂರು ರೂಪಾಯಿಗಳನ್ನು ವಶಪಡಿಸಿಕೊಂಡಿದ್ದಾರೆ ಜಕ್ರಿಯ ಹತ್ರ. ಆತನ ವಿಚಾರಣೆಯಲ್ಲಿ ನಗರಸಭೆ ಕಮಿಷನರ್ ಕಾಂತರಾಜು, ಜೂನಿಯರ್ ಇಂಜಿನಿಯರ್ ಸೂಫಿಯಾನ್ ಅಂದ್ರೆ ಯಾರು ಕಂಪ್ಲೇಂಟ್ ಕೊಟ್ಟಿದಾರಲ್ಲ ಅವರು, ಮತ್ತೆ ಎ ಡಬಲ್ ಇ ಪ್ರಶಾಂತ್ ವರ್ಣೇಕರ್, ನಗರಸಭೆ ಅಧ್ಯಕ್ಷ ಗಣಪತಿ ನಾಯ್ಕ್, ಮತ್ತೆ ನಗರಸಭೆ ಸದಸ್ಯರಾದಂತ ಕುಮಾರ ಬೋರೇಕರ್ ಮತ್ತೆ ಯಶವಂತ ಮರಾಠೆ ಅವರ ಸಹಕಾರ ಮತ್ತು ಅನುಮತಿಯಿಂದಲೇ ಪೈಪುಗಳನ್ನು ತೆಗೆದುಕೊಂಡು ಹೋಗುವುದಾಗಿ ತಿಳಿಸಿದಂತೆ ಎಲ್ಲರನ್ನೂ ವಿಚಾರಣೆಗೆ ಒಳಪಡಿಸಲಾಗಿದೆ. ಅಂದ್ರೆ ಜಕ್ರೆ ಅವ್ರನ್ನ ನಾವು ಈ ಕೇಸಲ್ಲಿ ನಾವು ವಿಚಾರಣೆ ಮಾಡಿದಾಗ ಇವ್ರ ಇವರೆಲ್ಲರೂ ಏನು ನಾವು ಮಾತಾಡಿ ನೀವು ನೀವು ಇದನ್ನ ತಗೊಂಡು ಹೋಗಿ ಅಂತ ಅವ್ರ ಗಮನಕ್ಕೆ ತಂದ ಮೇಲೆನೆ ನಾನು ತಗೊಂಡು ಹೋಗಿದ್ದೀನಿ, ನಾನು ಕಳ್ಳತನ ಮಾಡಲ್ಲ ಅಂತ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಹಾಲಿ ಸಿರಸಿ ಗ್ರಾಮೀಣ ಪೊಲೀಸ್ ಠಾಣೆಯ ನಿರೀಕ್ಷಕರಾದಂತಹ ಮಂಜುನಾಥ್ ಗೌಡ ಅವರು ತನಿಖೆಯನ್ನು ಮುಂದುವರಿಸಿದ್ದು, ಈವರೆಗೆ ಮಾಡಿರೋ ತನಿಖೆಯಿಂದ ಆರೋಪಿ ಸೈಯದ್ ಜಕ್ರಿಯಾ ಈ ಹಿಂದೆ ನಗರಸಭೆಯಿಂದ ಕೆಟಿಟಿಪಿ ಕಾಯ್ದೆ ಅಡಿಯಲ್ಲಿ ಟೆಂಡರ್ ಪಡೆದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪತ್ರಿಕಾ ಭವನದಿಂದ ರಾಘವೇಂದ್ರ ಸರ್ಕಲ್ ವರೆಗೆ ಅಳವಡಿಸಲಾಗಿದ್ದ ಕಾಸ್ಟ್ ಐರನ್ ಪೈಪುಗಳನ್ನು ಹರಾಜು ಮೂಲಕ ಖರೀದಿಸಿದ್ದು, ಅದರಲ್ಲಿ ನಷ್ಟಕ್ಕೆ ಒಳಗಾಗಿದ್ದರಿಂದ ತನಗೆ ಪರಿಚಯ ಇದ್ದ ನಗರಸಭಾ ಸದಸ್ಯರ ಮೂಲಕ ಕಮಿಷನರ್ ಹಾಗೂ ಇಂಜಿನಿಯರ್ ಅವರೊಂದಿಗೆ ಪಿತೂರಿ ಮಾಡಿ ಫೆಬ್ರವರಿ ತಿಂಗಳಲ್ಲಿ ಈ ಅಪರಾಧ ಕೃತ್ಯವನ್ನು ಮಾಡಿರುವುದು ಸಾಬೀತಾಗಿರುತ್ತದೆ. ತನಿಖೆಯಲ್ಲಿ ಎರಡು ಲಾರಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಕಾಸ್ಟ್ ಐರನ್ ಪೈಪುಗಳನ್ನು ಪುಡಿ ಮಾಡಿ ಫರ್ನೇಸ್ಗೆ ಮಾರಾಟ ಮಾಡಿರುವುದು ಸಾಬೀತಾಗಿರುತ್ತೆ. ಆರೋಪಿತರು ನ್ಯಾಯಾಲಯದಿಂದ ಜಾಮೀನು ಪಡೆದುಕೊಂಡಿದ್ದು, ವಶಪಡಿಸಿಕೊಂಡಿರುವ ವಾಹನಗಳನ್ನು ನ್ಯಾಯಾಲಯದ ಆದೇಶದಂತೆ ಮಾಲೀಕರಿಗೆ ಬಿಟ್ಟುಕೊಡಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿವಿಧ ಇಲಾಖೆಗಳಿಂದ ದಾಖಲಾತಿಗಳು ಸಂಗ್ರಹಿಸಿ ಮಾಡಲಾಗಿದೆ. ಕಳುವಾದ ನೂರ ಹದಿನಾರು ಪೈಪುಗಳು ಈಗಿನ ಮಾರುಕಟ್ಟೆ ಮೌಲ್ಯ ಇಪ್ಪತ್ತೊಂದು ಲಕ್ಷದ ಹದಿನೆಂಟು ಸಾವಿರದ ಐನೂರು ರೂಪಾಯಿ ಎಂದು ವರದಿ ಪಡೆಯಲಾಗಿದೆ. ಅಲ್ಲದೆ ಘಟನೆ ನಡೆದ ದಿನ ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲಿ ಇರಲಿಲ್ಲವೇ ಎಂಬ ಬಗ್ಗೆ ವರದಿ ಪಡೆಯಲಾಗಿದೆ. ಆರೋಪಿತ ಸೈಯದ್ ಜಕ್ರಿಯಾ ಈತನ ಖಾತೆಯಿಂದ ನಗರಸಭಾ ಸದಸ್ಯ ಯಶವಂತ ಮರಾಠೆ ಖಾತೆಗೆ ಹಣ ವರ್ಗಾವಣೆ ಆಗಿರುವ ಬಗ್ಗೆ ದಾಖಲೆ ಸಂಗ್ರಹ ಆಗಿದೆ. ಈ ಪ್ರಕರಣದಲ್ಲಿ ಈವರೆಗೆ ಮಾಡಿದ ತನಿಖೆಯಲ್ಲಿ ಆರೋಪಿತರಾದ ನಗರಸಭಾ commissioner Kantharaju, junior engineer Sufiyan Byari, A W Prashant Varnekar, ನಗರಸಭೆ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯರಾಗಿರುವ ಗಣಪತಿ ನಾಯ್ಕ್, ನಗರಸಭೆ ಸದಸ್ಯ ಕುಮಾರ್ ಬೋರ್ಕರ್, ಯಶವಂತ ಮರಾಠೆ ಇವರು ಆ ಈ ಈ ಸ್ವತ್ತುಗಳನ್ನು ಯಾವುದೇ ಕೆಟಿಪಿಪಿ ಆಯ್ದೆ ಕಾಯ್ದೆ ಅಡಿಯಲ್ಲಿ ತಗೊಳ್ಳೋದಕ್ಕೆ ಅವಕಾಶ ಮಾಡದ ಜಫ್ ಈ ಜಕ್ರಿಯಾಗೆ ಇದನ್ನೆಲ್ಲ ತಗೊಂಡೋಗೋದಕ್ಕೆ ಅನುಮತಿ ಕೊಟ್ಟು ಈ ಪೈಪುಗಳನ್ನ ತಗೊಂಡೋಗಿರೋದು ಇದರಿಂದ ಸಾಬೀತಾಗಿದೆ. ಇದು ಸರ್ಕಾರದ ಸ್ವತ್ತು ಎಂದು ತಿಳಿದಿದ್ದರೂ ಅವುಗಳನ್ನು ಕಾಪಾಡಿಕೊಳ್ಳುವುದು, ನೋಡಿಕೊಳ್ಳುವುದು, ನಿರ್ವಹಣೆ ಮಾಡುವುದು ತಮ್ಮ ಕರ್ತವ್ಯವಾಗಿದ್ದು, ಅದನ್ನು ಉಲ್ಲಂಘಿಸಿ ಅಕ್ರಮವಾಗಿ ಲಾಭ ಮಾಡಿಕೊಳ್ಳುವುದಕ್ಕೋಸ್ಕರ ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ ಕರೆಯದೆ ಸರ್ಕಾರಿ ಸ್ವತ್ತನ್ನು ಕಳುವು ಮಾಡಿಕೊಂಡು ಹೋಗಲು ಅಪ್ರಾಮಾಣಿಕವಾಗಿ ಆರೋಪಿಗಳಾದ ಸೈಯದ್ ಜಕ್ರಿಯಾ, ಕ್ಯಾಪ್ಟನ್ ಶಿಕಾರಪುರ ಇವರೊಂದಿಗೆ ಸೇರಿ ಒಳಸಂಚನ್ನು ಮಾಡಿಕೊಂಡು ಪೈಪುಗಳನ್ನು ಅಪ್ರಾಮಾಣಿಕವಾಗಿ ಕಾನೂನು ಬಾಹಿರವಾಗಿ ತೆಗೆದುಕೊಂಡು ಹೋಗಲು ಉದ್ದೇಶಪೂರ್ವಕವಾಗಿ ದುಷ್ಪ್ರೇರಣೆ ಮಾಡಿ ಜಕ್ರಿಯಾಗೆ ಅವಕಾಶ ಮಾಡಿ ಕಲಂ ಅರವತ್ತೊಂದು, ಐವತ್ತಾರು, ಮುನ್ನೂರ ಐದು ಪಾಯಿಂಟ್ ಐದು ಸಹಿತ ನೂರು ಐದು ರೀತಿಯಲ್ಲಿ ಬಿ ಎನ್ ಎಸ್ ಎಸ್ ಅಲ್ಲಿ ಇವರು ಅಪರಾಧ ಮಾಡಿದ್ದು ಸಾಬೀತಾಗಿರುತ್ತೆ. ಈ ಪ್ರಕರಣದಲ್ಲಿ ಆರೋಪಿಗಳಾದ ಸೈಯದ್ ಜಕ್ರಿಯಾ ಇವನು ಇನ್ನುಳಿದ ಆರೋಪಿಗಳೊಂದಿಗೆ ಸೇರಿಕೊಂಡು ಇವನ ದುಷ್ಪ್ರೇರಣೆಯಿಂದ ಅಕ್ರಮವಾಗಿ ಸರ್ಕಾರಿ ಸ್ವತ್ತುಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿ ಸಾಕ್ಷ್ಯ ನಾಶ ಮಾಡಿ ಕಲಂ three nought three bar two three thirty eight B N S ಎರಡ್ ಸಾವಿರದ ಮೂರರಂತೆ ಅಪರಾಧ ಎಸಗಿರುವುದು ಸಹ ತನಿಖೆಯಲ್ಲಿ ಕಂಡು ಬಂದಿರುತ್ತೆ. ಮುಂದುವರೆದು ಸದರಿ ಪ್ರಕರಣದಲ್ಲಿ ಮೂವರು ಸರ್ಕಾರಿ ನೌಕರರು ಮತ್ತೆ ಮೂವರು ನಗರಸಭಾ ಸದಸ್ಯರು ಲೋಕ ನೌಕರರಾಗಿರೋದ್ರಿಂದ, ಪಬ್ಲಿಕ್ ಸರ್ವೆಂಟ್ಸ್ ಆಗಿರೋದ್ರಿಂದ ಇವರ ಮೇಲೆ ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲು ಸೇವೆಯಿಂದ ತೆಗೆದು ಹಾಕಲು ಅಧಿಕಾರ ಇರುವ ಪ್ರಾಧಿಕಾರ ಯಾರು ಎನ್ನುವ ಬಗ್ಗೆ ದಾಖಲಾತಿಯನ್ನು ಈಗಾಗಲೇ ನಾವು ಮಾನ್ಯ ನಿರ್ದೇಶಕರು ಪೌರಾಡಳಿತ ನಿರ್ದೇಶನಾಲಯ ಬೆಂಗಳೂರು, ಈ ಹಿಂದೆ ನಮ್ಮ ಜಿಲ್ಲಾಧಿಕಾರಿಗಳಾದಂತಹ ಶ್ರೀ ಪ್ರಭುಲಿಂಗ ಕವಲಿಕಟ್ಟೆ ಅವರಿಗೆ ನಾವು ಪತ್ರ ವ್ಯವಹಾರ ಮಾಡಿದ್ವಿ.
ಆ ದಿನ ಅವರು ಅಲ್ಲಿಂದ ನಾವು ವರದಿ ಬಂದ ನಂತರ ಇವರೆಲ್ಲರ ಮೇಲೆ, ಆರು ಜನರ ಮೇಲೆ ನಾವು ಚಾರ್ಜ್ ಶೀಟ್ ಅನ್ನ ನಾವು ಕೋರ್ಟ್ಗೆ ತಗೊಂತಾ ಇದೀವಿ. ಒಟ್ಟಾರೆ ಏನು ಈ ಪೈಪ್ ಕಳ್ಳತನದ ಬಗ್ಗೆ ಏನು ಕುತೂಹಲ ಬಂದಿದೆ, ಅದಕ್ಕೆ ತೆರೆ ಬಿದ್ದಿದೆ. ಆರೋಪಿತರು ಯಾರಂತ ಸಾಬೀತರಾಗಿದೆ, ಹೆಂಗ್ ಹೆಂಗ್ ಮಾಡಿದ್ರು ಅಂತ ಗೊತ್ತಾಗಿದೆ. ಇವ್ರ ಮೇಲೆ ಸಿನ್ಸ್ there all ಇದರಲ್ಲಿ ಇರೋರೆಲ್ಲ ಜಕ್ರಿಯಾ ಒಂದು ಪ್ರೈವೇಟ್ ಪರ್ಸನ್ ಬಿಟ್ಟು ಬೇರೆಯವರೆಲ್ಲ ಪಬ್ಲಿಕ್ ಸರ್ವೆಂಟ್ಸ್ ಆಗಿರೋದ್ರಿಂದ, ಅಂದ್ರೆ ಮೂರ್ ಜನ ಆಫೀಸರ್ಸ್, ಮೂರ್ ಜನ ಎಲೆಕ್ಟೆಡ್ ಮೆಂಬರ್ಸ್ ಇರೋದ್ರಿಂದ ಇವ್ರ ಮೇಲೆ ಒಂದ್ಸತಿ ನಾವು ಪ್ರಾಸಿಕ್ಯೂಷನ್ ಪರ್ಮಿಷನ್ ಬಂದ ತಕ್ಷಣ ನ್ಯಾಯಾಲಯಕ್ಕೆ ನಾವು ಚಾರ್ಜ್ ಶೀಟ್ ಕೊಡ್ತೀವಿ. ಅವರೆಲ್ಲ ಆರೋಪಿತರೆಲ್ಲ ಬೇಲಲ್ಲಿ ಆ, ಆಚೆ ಇದ್ದಾರೆ. ನಾವು ಅವ್ರ ಅರೆಸ್ಟ್ ಮಾಡಕ್ಕೆ ನಾವು ಪ್ರಯತ್ನ ಮಾಡೋ ಸಂದರ್ಭದಲ್ಲಿ ಲಾಸ್ಟ್ ಟೈಮ್ ಆ ಜಕ್ರಿ ಅವ್ರಿಗೆ ಎದೆ ನೋವು, ಏನೋ ಮುನ್ಸಿಪಲ್ ಕಮಿಷನರ್ ಕಾಂತರಾಜು, ಆ ಕಾಂತರಾಜು ಕೇಸ್ ರಿಜಿಸ್ಟರ್ ಆಗಿ ನಾವು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆದ ತಕ್ಷಣ ಅವ್ರಿಗೆ ಎದೆ ನೋವು ಏನೋ ಕಾಣಿಸ್ಕೊಂಡು ಚಿತ್ರದುರ್ಗದೆಲ್ಲ ಬಿದ್ದು ಏನೋ ಮಾಡಿದ್ರು. ಹಾಗಾಗಿ ನಾವು ಅವ್ರ ಇನ್ ಟೈಮ್ ಅಲ್ಲಿ ನಾವು ಅರೆಸ್ಟ್ ಮಾಡಕ್ಕಾಗಿಲ್ಲ. ಅವರು ನ್ಯಾಯಾಲಯದಿಂದ ತಗೊಂಡ್ ಬಂದಿದ್ದಾರೆ. ನಾವು why you are not arrested them ಅಂದ್ರೆ ಮೂರ್ ಜನ ನಗರಸಭೆ ಇಲ್ಲೇ ಇದ್ದಾರೆ, ಬೇಲ್ ತಗೊಂಡ್ ಬಂದಿದ್ದಾರೆ. ಮೂರನೇದು ಇವರು ಗೌರ್ಮೆಂಟ್ ಸರ್ಕಾರಿ ನೌಕರಿ ಇರೋದ್ರಿಂದ ಚಾರ್ಜಸ್ ಎಲ್ಲ ಪ್ರೂವ್ ಆಗಿದೆ. They will face the ಏನು ಕಾನ್ಸಿಕ್ವೆನ್ಸಸ್. ಎರಡನೇದು, ಇದರಲ್ಲಿ ಈ ಹಂತದಲ್ಲಿ ಯಾರೋ ಸಾಕ್ಷಿದಾರರಿಗೆ ಯಾರು ಜಿಕ್ರಿ ಅಂತಿದ್ರಲ್ಲ, ಆಲ್ರೆಡಿ ಅಪ್ರೂವ್ ಆಗಿದ್ದಾರೆ. ಏನು ಇದರಲ್ಲಿ ಯಾರು ಪೈಪ್ಗಳು ತಗೊಂಡು ಇದನ್ನೆಲ್ಲ ದುಡ್ಡು ಕೊಟ್ಟಿದ್ದು ಮತ್ತೆ ಅಕೌಂಟ್ ಬಂದಿದ್ದು ಇದರಲ್ಲಿ ಗೊತ್ತಾಗಿರೋದ್ರಿಂದ ಅವರು ನಮ್ಗೆ ಆ, ಸಾಕ್ಷಿ ಹೇಳ್ತಾ ಇದ್ದಾರೆ ಕೋರ್ಟಲ್ಲಿ. ಹಾಗಾಗಿ ಇದು ನ್ಯಾಯಾಲಯದಲ್ಲಿ ಕೇಸ್ ನಿಲ್ಲುತ್ತೆ ಅನ್ನೋ ಭರವಸೆ ನಮ್ಗೆ ಇದೆ. ಒಟ್ಟಾರೆಯಾಗಿ ಆ, ಯಾರು ಕಂಪ್ಲೇಂಟ್ ಕೊಟ್ಟಿದಾರೋ ಅವರೇ ಇದರಲ್ಲಿ ಶಾಮೀಲಾಗಿರೋದು ಈ ತನಿಖೆಯಿಂದ ಕಂಡು ಬಂದಿದೆ. ಇದರಲ್ಲಿ ಕಮಿಷನ್ ಇಂದ ಹಿಡಿದು ನಗರಸಭೆ ಸದಸ್ಯರು ಸಹ ಇದರಲ್ಲಿ ಪಾಲ್ಗೊಂಡಿರೋದು ನಿಜವಾದ ದುರದೃಷ್ಟಕರ. ಅವರು ಕಾನೂನು ಪ್ರಕಾರ ಏನು ಆ ಎದುರಿಸ್ಬೇಕು ಅವರು ಎದುರಿಸ್ತಾರೆ.
ಮಾಡ್ಕೊಂಡು.
ಅದಕ್ಕೆ ಬ್ರೀಚ್ ಆಫ್ ಟ್ರಸ್ಟ್ ಆಯ್ತು. ಅವ್ರು ವಹಿಸಿರೋದ್ ಕೆಲಸದವನ್ನ
ಸರ್, ಕ್ರಿಮಿನಲ್ ಅಲ್ಲ, ಲೋಕಾಯುಕ್ತಕ್ಕೆ ಯಾಕೆ ಬರೀತೀರಿ ಸರ್? ನಾಳೆ ಅದು ಸ್ಟ್ಯಾಂಡ್ ಆಗತ್ತೆ ಇಲ್ಲ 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 ಪೈಪ್ ತಂದು ಕೊಟ್ಬಿಡಿ ಮುಗೀತು ಅಂತಂದ್ರೆ ಆಯ್ತಪ್ಪ.
ಅಲ್ಲಲ್ಲ ಅಲ್ಲಲ್ಲ ಪೈಪ್ ಇಲ್ಲ, ಪೈಪ್ನ ಪುಡಿ ಮಾಡಿ ಮಾರ್ಕೊಂಡ್ಬಿಟ್ಟಿದಾರಲ್ಲ, ಆಗೋದಿಲ್ಲ.
ಬೇರೆ ಪೈಪ್ ತಂದು ಇಡ್ತಾರೆ ಸರ್.
ಇಲ್ಲ, ವಿಷಯ ಹೇಳ್ತೀನಿ ಕೇಳಿ ಇಷ್ಟೇ. ನಾವು ಈ ಕೇಸ್ನೇ ಲೋಕಾಯುಕ್ತ ಕೊಡ್ಬೇಕು. ಸಿನ್ಸ್ ಮೂರ್ ಜನ ಎಂಪ್ಲಾಯೀಸ್ ಮತ್ತೆ ಮೂರ್ ಜನ ಇವರ ಎಲೆಕ್ಟೆಡ್ ಮೆಂಬರ್ಸ್ ಇರುತ್ತೆ ನಾವು ಬರ್ದಿದೀವಿ.
ಅದೇ ಭಯ ಸರ್.
ಅದಕ್ಕೆ ಈಗ ಬಂದ ನಂತರ ನಾವು ಲೋಕಾಯುಕ್ತ ಬರೆದಾಗ ನಮ್ಮ ವ್ಯಾಲ್ಯೂ ಏನಿದೆಯಲ್ಲ, ಯಾವುದು ಆ ಏನೋ ಒಂದು ಫಿಫ್ಟಿ ಲ್ಯಾಕ್ಸ್ ಒಳಗಡೆ ಇರೋದನ್ನ ನಮ್ಮ ಡಿ ಎಸ್ ಪಿ ಅವರು, ಯಾರು ನಮ್ಮ ಡಿ ಎಸ್ ಪಿ ಅವರೇ ಮಾಡೋದಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಒಂದ್ಸತಿ ನಮ್ಗೆ ಏನು
ಅಲ್ಲ ಸರ್, ಇನ್ನೊಂದು ಮಿಸ್ಟೇಕ್ ಸರ್, ಇಪ್ಪತ್ತೊಂದು ಲಕ್ಷ ಕೊಡ್ತಾರೆ. ನಮಗ್ ಬಂದ ಮಾಹಿತಿ ಪ್ರಕಾರ ಅರವತ್ತೆಂಟು ಲಕ್ಷ ರೂಪಾಯಿ.
ಅದು ಪೈಪ್ ವ್ಯಾಲ್ಯೂಯೇಷನ್ ಎಷ್ಟಿದೆ ಹೇಳ್ತಾರೆ ನಗರಸಭೆಯವರು ಹೇಳ್ತಾರೆ ಇದ್ರ ಬಗ್ಗೆ.
ಅದು ಏನಿದೆ ಕೇಳಿದ್ರೆ.
ಈಗಿನ ವ್ಯಾಲ್ಯೂ
ವ್ಯಾಲ್ಯೂಯೇಷನ್ ನ ಡಿಪಾರ್ಟ್ಮೆಂಟ್ ಅವ್ರು ಏನ್ ಮಾಡ್ಕೊಟ್ಟಿದ್ರ ನಾವು ದಾಖಲೆ ತೋರಿಸಿದ್ವಿ.
ಸರ್, ಅಕೌಂಟಿಗೆ ಎಷ್ಟು ಹಾಕಿದ್ರೆ ನೀವು ಹೇಳೋದಿಲ್ಲ ಸರ್.
ಹಾ
ಜಕ್ರಿ ಅವರು ಯಶವಂತ ಅಕೌಂಟ್.
ಹದಿನೆಂಟು ಲಕ್ಷ.
ಸೊ ವಿಷಯ ಏನಂತ ಹೇಳಿದ್ರೆ, ನಾವು ಜಕ್ರಿ ಅವರು ಬ್ಯಾಂಕ್ ಟ್ರಾನ್ಸಾಕ್ಷನ್, ಕಾಲ್ ಡೀಟೇಲ್ಸು ಮತ್ತೆ ಎಲ್ಲಿ ಅವನು ಪುಡಿ ಮಾಡಿದ್ದ ಇದೆಲ್ಲ ವಿಚಾರ ಮಾಡಿದಾಗ ಈ ಗಂಟೆ ಬಂತು. ನಾವು ಈಗ ಲೋಕಾಯುಕ್ತಗೆ ಮತ್ತೆ ಯಾರೋ ನಮ್ಮ ಕಾಂಪಿಟೆಂಟ್ ಅಥಾರಿಟಿಗೆ ಬರ್ದಿದ್ವಿ. ಒಂದ್ಸತಿ ಅನುಮಾನ ಬಂದ ತಕ್ಷಣ ಇವರೆಲ್ಲ ನಿರೀಕ್ಷಣಾ ಜಾಮೀನು ಏನಿದೆ ಎಲ್ಲ ತಾವು ತಗೊಂಡು ತನಿಖೆ ತಿರ್ಗಾ ಅವ್ರೇನ್ ಹೇಳಿದ ಜಕ್ರಿಯ ಸ್ಟೇಟ್ಮೆಂಟ್ ಮೇಲೆ ಮತ್ತೆ ನಮ್ಗಿರುವಂತ ಸಾಕ್ಷ್ಯಾಧಾರಗಳ ಮೇಲೆ ಇಲ್ಲಿ ತನಕ ಬಂದಿದ್ದಾರೆ. ಬಟ್ ತನಿಖೆ ಇಲ್ಲಿಗೆ ಚಾರ್ಜ್ ಶೀಟ್ ಆಗೋಕೆ ಮುಂಚೆ ಇನ್ನೂ ನಮ್ಗೆ ಟೈಮ್ ಇದೆ.
ಸರ್ ಸರ್ ಅದೇ ರೀತಿಯಿಂದ.
ಇಲ್ಲ, ಒಂದು ವಿಷಯ ಇಷ್ಟೇ, ನಾನು ಹೇಳಿದಿಷ್ಟೇ, ಚಾರ್ಜ್ ಶೀಟ್ ಆದ್ಮೇಲೆ ಅವನ್ನ ಸಸ್ಪೆಂಡ್ ಮಾಡಲೇಬೇಕು, ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಆಗಬೇಕು, ಅಟ್ರಾಸಿಟಿ ಕೇಸ್ ಏನೋ ನಮ್ಮ ಸಾರಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಗಬೇಕು. ಕಾನೂನು ಹೋರಾಟ ಈ ಡೆಮೋಕ್ರಸಿಲಿ ಏನಾರು ಮಾಡಲಿ. ನಮ್ಮ ಪೊಲೀಸ್ ಕೆಲಸ ಏನಿದೆ, ನಾವು ಇನ್ವೆಸ್ಟಿಗೇಷನ್ ನಮ್ಮ ಸಾಕ್ಷ್ಯಾಧಾರಗಳ ಮೇಲೆ ನಿರ್ಭೀತಿಯಿಂದ ನಾವು ಮಾಡಿದೀವಿ. ನಾವು ಇದು ಇವತ್ತು ನಾನು ನಿಮ್ಗೆ ಬಹಿರಂಗ ಮಾಡಿದೀನಿ, ನಿಮ್ಗೆ ಈಗ ಪ್ರೆಸ್ ನೋಟ್ ಕೊಡ್ತಾ ಇದ್ದೀನಿ. ನಮ್ಮ ಚಾರ್ಜ್ ಶೀಟ್ ಕೊಟ್ಟು ಅಂದ ತಕ್ಷಣ ನಿಮ್ಗೆ ಬಹಿರಂಗ ಆಗುತ್ತೆ. ನೀವಿದ್ದೀರಾ ಎಲ್ಲ ಆವಾಗಲೇ ಹೇಳ್ತಾರೆ ಗುರ್ಜಿಗಳಿದಾರ, ಅದಕ್ಕೆ ಏನು ಹೋರಾಟ ಮಾಡ್ಬೇಕು ನೀವು ಹೋರಾಟ ಮಾಡಿ.
ನಾ ಎಲ್ಲ ವದಂತಿ ಕೇಳಿಬಿಟ್ರು ಅಂತ.
ಕಾನೂನು ಪ್ರಕಾರ ಏನ್ ಕೆಲಸ ಮಾಡ್ಬೇಕು ನಾವು ಮಾಡ್ತೀವಿ. ಎಲ್ಲ ಎಲ್ಲ ಕೊಡ್ತೀವಿ. ಮಂಜುನಾಥ್, ಒಂದೇ ನಿಮಿಷ.